ಅವನದ್ದು ಚಾಲಕ ವೃತ್ತಿ. ಊರೂರು ಸುತ್ತುವಾಗ ಪರಿಚಯವಾಗಿದ್ಲು ಮೊಬೈಲ್ ಕ್ಯಾಂಟೀನ್ ಹುಡುಗಿ. ಪರಿಚಯದಿಂದ ಸ್ನೇಹ, ಸ್ನೇಹದಿಂದ ಸಲುಗೆ, ಸಲುಗೆಯಿಂದ ಪ್ರೀತಿ ಚಿಗುರಿ ಎಲ್ಲ ಅಡೆತಡೆಗಳನ್ನ ಎದುರಿಸಿ ಮದುವೆಯಾಗಿ ಸಂಸಾರ ಶುರು ಮಾಡಿದ್ರು. ಆದ್ರೆ ಅಂದು ಬಿಟ್ಟಿರಲಾರದಷ್ಟು ಇಷ್ಟವಾಗ್ತಿದ್ದ ಹುಡುಗಿ ಮದುವೆಯಾಗಿ ಕೈ ಹಿಡಿದ ಮೇಲೆ ಅದ್ಯಾಕೋ ಇಂದು ಕಷ್ಟವಾಗತೊಡಗಿದ್ಲು. ಅವಳನ್ನ ಸಂಭಾಳಿಸೋದೇ ಕಷ್ಟ ಕಷ್ಟ ಅನ್ನಿಸಿಬಿಟ್ಟಿತ್ತು. ಅವಳು ಬಿಂದಾಸಾಗಿ ಬೆಳೆದ ಹುಡುಗಿ, ಇವನು ಹಳ್ಳಿಯಲ್ಲಿ ಬೆಳೆದ ಹುಡುಗ. ಇಬ್ಬರ ನಡುವಿನ ಕಂದಕ ಕೊಲೆ ಮಾಡುವಷ್ಟರ ಮಟ್ಟಿಗೆ ದೊಡ್ಡದಾಗಿ ಬಿಟ್ಟಿತ್ತು. ಇಷ್ಟಕ್ಕೂ ಆ ಕೊಲೆಗೆ ಕಾರಣವಾಗಿದ್ದೇನು ಗೊತ್ತಾ? ಮಿಸ್ ಮಾಡದೆ ನೋಡಿ ತುಂಡುಡುಗೆ ತಕರಾರು ಇವತ್ತಿನ ವಾರಂಟ್ನಲ್ಲಿ ರಾತ್ರಿ 10:29ಕ್ಕೆ.